ನಮ್ಮ ವೀಕ್ಷಕರಿಗೆಲ್ಲ ನಮಸ್ಕಾರ. ಹೊಸ ಮಾಲಿಕೆಯನ್ನು ಆರಂಭ ಮಾಡ್ತಾಯಿದ್ವಿ. ಸಂಗೀತಗಾರರ ಅಥವಾ ಗಾಯಕರ ಬಗ್ಗೆ ಮಾಲಿಕೆ ಮಾಡಿದ ಮೇಲೆ ಇನ್ನೊಬ್ಬರ ಕಲಾವಿದರ ಬಗ್ಗೆ ಒಂದು ಮಾಲಿಕೆ ಮಾಡೋ ಸಾಮಾನ್ಯಕ್ಕೆ ಒಂದು ಪದ್ಧತಿ, ಮತ್ತು ಸತತವಾಗಿ ಸಂಗೀತವೇ ಬೇಡ ಅನ್ನೋ ಕಾರಣಕ್ಕೆ. ಹಾಗೆ ಯಾರನ್ನ ಅಂತ ಆರಿಸ್ಕೊಂಡಾಗ ನಾನು ಆರಿಸ್ಕೊಳ್ಳೋದು ನನ್ನ ಜೀವನದಲ್ಲಿ ಬಹಳ ಪ್ರಭಾವ ಬೀರಿದವರು, ಬಹಳ ಒಳ್ಳೆಯ ಒಡನಾಟವನ್ನು ಕೊಟ್ಟವರು. ನಾನು ಹಾಗೆ ದ್ವಾರಕೀಶನ್ನ ಆರಿಸ್ಕೊಂಡಿದ್ದೆ. ಕೆಲವು ವ್ಯಕ್ತಿಗಳ ನೆನಪು ಅದು ಅವರು ಹೋಗಿ ಎಷ್ಟೇ ವರ್ಷ ಆದರೂ ಕೂಡ ಅದು ನೆನಪಲ್ಲಿ ಹಾಗೆ ಉರಿಯುತ್ತೆ. ನಾವು ಸಾಮಾನ್ಯಕ್ಕೆ ಯಾರ ಸತ್ರು ತುಂಬಲಾರದ ನಷ್ಟ ಅಂತ ಬರೀತೀವಿ. ಅದು ಎಲ್ಲ ಸಾವು ತುಂಬಲಾರದ ನಷ್ಟ ಅಲ್ಲ, ಎಲ್ಲರ ಪಾಲಿಗೂ ಅಲ್ಲ. ಕೆಲವರು ಅವ್ರವ್ರ ಮನೆಯವ್ರ ಪಾಲಿಗೆ ತುಂಬಲಾರದ ನಷ್ಟ ಆಗಿರ್ಬೋದು, ಕೆಲವರು ಸಾವು ಅವ್ರ ಮನೆಯವ್ರ ಪಾಲಿಗೂ ತುಂಬಲಾರದ ನಷ್ಟ ಆಗಿರಲ್ಲ. ಒಂದು 2 ತಿಂಗಳು 3 ತಿಂಗಳಲ್ಲೇ ನೆನಪು ಹಾಗೆ ಅಳಿಸೋಗುತ್ತೆ. ಆದರೆ ಕೆಲವರ ಸಾವಿದೆಯಲ್ಲ, ಅದು ನಿಜವಾದ ಅರ್ಥದಲ್ಲಿ ತುಂಬಲಾರದ ನಷ್ಟ. ಯಾಕಂದರೆ ಎಷ್ಟೇ ವರ್ಷ ಆದರೂ ಕೂಡ ಅವರಂತಹ ಇನ್ನೊಬ್ಬರು ನಮಗೆ ಸಿಗೋದು ಕಷ್ಟ. ದ್ವಾರಕೀಶ್ ಆ ಥರದ ವ್ಯಕ್ತಿ. ಅವ್ರ ಮನೆಗೆ ಹೋದರೆ ಅದು ಎಷ್ಟು ನಗು, ಅದು ಎಷ್ಟು ಮಾತು, ಅದು ಎಷ್ಟು ನೆನಪುಗಳು ಅಂತಂದರೆ ಇಡೀ ಚಿತ್ರರಂಗ ಕಣ್ಮುಂದೆ ಬಿಟ್ಬಿಡೋದು. ಎತ್ತರಕ್ಕೇರಿದ ಮನುಷ್ಯ. ಅವರು ಅದನ್ನು ಒಂದು ಮಾತನ್ನು ಭಾಳ ಹೆಮ್ಮೆಯಿಂದ ಹೇಳೋರು, 16 ವರ್ಷ ನನ್ನ ನೆಲದ ಮೇಲೆ ನಡೀಲಿಲ್ಲ, ಯಾವಾಗಲೂ ಏರೋಪ್ಲೇನಲ್ಲೇ ಓಡಾಡ್ತಾ ಇದ್ದೆ ಅಂತ. ಕನ್ನಡ ಚಿತ್ರರಂಗವನ್ನು ಆ ಎತ್ತರಕ್ಕೆ ತೊಗೊಂಡು ಹೋದಂಥವ್ರು. ಯಾರ್ಯಾರ ಬಗ್ಗೆ ಅವರು ಸಿನಿಮಾ ಮಾಡಿದ್ದಾರೆ ಅಂತ ಇಲ್ಲ. Rajkumar ಸಿನಿಮಾ ಮಾಡಿದ್ದಾರೆ, ಕಲ್ಯಾಣ್ ಕುಮಾರ್ ಸಿನಿಮಾ ಮಾಡಿದ್ದಾರೆ, ಉದಯ್ ಕುಮಾರ್ ಮಾಡಿದ್ದಾರೆ, Vishnuvardhan ಮಾಡಿದ್ದಾರೆ, ಶಂಕರ್ನಾಗ್ ಮಾಡಿದ್ದಾರೆ. ಅದು ಯಾಕೆ ರಜನಿಕಾಂತ್, ಶ್ರೀದೇವಿ ಅಂಥವ್ರ ಜೊತೆ ಕೂಡ ಅವ್ರು ಸಿನಿಮಾಗಳನ್ನು ಮಾಡಿದ್ದಾರೆ. ದುಡ್ಡನ್ನು ಲೆಕ್ಕ ಇಲ್ಲದ ಹಾಗೆ ಈಗ ಕನ್ನಡ ಚಿತ್ರರಂಗ ಗ್ಲೋಬಲ್ಲು ಏನೇನೋ ಹೇಳ್ತೀವಲ್ಲ, ಅದನ್ನು ದ್ವಾರಕೀಶ್ ಮಾಡಿದಂಥವ್ರು. ಅವರ ಇಡೀ ಜೀವನ ಯಾನವನ್ನು ನಮಗೆ ನೋಡಿದ್ರೆ ಹತ್ತಿ ಇಳಿಯೋದು ಎರಡೂ ಇದ್ದೇ ಇರುತ್ತೆ. ಅವರೊಂದು ಇಮೇಜನ್ನು ಯಾವಾಗಲೂ ಹೇಳೋರು, ಅದು ನನಗೆ ಆರಂಭದಲ್ಲೇ ಹೇಳಬೇಕು ಅನಿಸುತ್ತೆ. ಮೊದಲ ಸಿನಿಮಾ ವೀರಸಂಕಲ್ಪದಲ್ಲಿ ಅವರು ಅಭಿನಯ ಮಾಡ್ತಾಯಿದ್ರು. ಕೋಡಂಬಾಕಂನ ಗೋಲ್ಡನ್ ಸ್ಟುಡಿಯೋದಲ್ಲಿ ಇದರ ಶೂಟಿಂಗು. ಅವ್ರ ಮಾವ ಹುಣಸೂರು ಕೃಷ್ಣಮೂರ್ತಿಗಳೇ ಅದರ ನಿರ್ಮಾಪಕರು, ನಿರ್ದೇಶಕರು. ಆ ಸಿನಿಮಾ ನೋಡಿದ್ರೆ ಗೊತ್ತಿರುತ್ತೆ, ಅದರಲ್ಲಿ ದ್ವಾರಕೀಶ್ ಒಬ್ಬ ದಡ್ಡ ರಾಜ್ಕುಮಾರನ ಪಾತ್ರ, ಅವನನ್ನು ಸಿಂಹಾಸನದಲ್ಲಿ ಕೂಡಿಸ್ಬೇಕು.
ಫಸ್ಟ್ ಶಾಟ್ ಏನು ಅಂತಂದರೆ ಅವ್ರು ಸಿಂಹಾಸನ ಹತ್ತೋದು. ಸಿಂಹಾಸನ ಹತ್ತಿದ್ರು, ಕೂತರು, ಅದೆಲ್ಲ ಆಯಿತು. ಆಮೇಲೆ ನೆಕ್ಸ್ಟು ಕ್ಯಾಮ್ರಾ ಆಫ್ ಮಾಡಿದ್ಮೇಲೆ ಅವ್ನು ಕ್ಯಾಮ್ರಾಮನ್ ಹೇಳದ್ನಂತೆ, ಸರ್ ಸೆಟ್ಟೆಲ್ಲ ರೆಡಿ ಇದೆ, ಕ್ಯಾಮ್ರಾನೂ ಇದೆ, ಈ ಇಳಿಯೋದು ಒಂದು ಸೀನ್ ತೆಗೆದುಬಿಡೋಣ ಅಂಥೇಳಿ. ಸೊ ಹತ್ತಿದ ಫಸ್ಟ್ ಶಾಟ್ ಸಿಂಹಾಸನ ಹತ್ತಿದ್ದು, ಸೆಕೆಂಡ್ ಶಾಟ್ ಸಿಂಹಾಸನ ಇಳಿದಿತ್ತು. ದ್ವಾರಕೀಶ್ ಇದನ್ನು ಇಟ್ಕೊಂಡು ಹೇಳೋರು, ನೋಡಯ್ಯ ನನ್ನ ಫಸ್ಟ್ ಶಾಟ್ ಸಿಂಹಾಸನ ಹತ್ತಿದ್ದು, ಸೆಕೆಂಡ್ ಶಾಟ್ ಸಿಂಹಾಸನ ಇಳಿದಿದ್ದು, ನನಗೆ ಇಡೀ ಕೆರಿಯರು ಒಂದು ಸಲ ಹತ್ತಿದ್ದೆ, ಒಂದು ಸಲ ಇಳಿತಿದ್ದೆ, ಒಂದು ಸಿನಿಮಾ ಸೂಪರ್ ಹಿಟ್ ಆಗೋದು, ಎರಡು ಸಿನಿಮಾದಲ್ಲಿ ಬಂದಿದ್ದೆಲ್ಲ ಕಳೆದು ಹೋಗೋದು. ಸಿನಿಮಾ ಮಾಡದೇ ಇದ್ದಿದ್ರೆ ನಾನು ಅದು ಎಷ್ಟು ದುಡ್ಡು ಸಂಪಾದನೆ ಮಾಡ್ತಿದ್ನೋ ಏನೋ ಗೊತ್ತಿಲ್ಲ ಅಂತ. ದ್ವಾರಕೀಶಿಗೆ ಇದ್ದಿದ್ದು ಎರಡೇ ಹುಚ್ಚು, ಒಂದು ಸಿನಿಮಾ, ಇನ್ನೊಂದು ರಾಜಕೀಯ. ಕನ್ನಡ ನಾಡು ಪಕ್ಷದಿಂದ ಅವರು ಚುನಾವಣೆಗೂ ನಿಂತರು, ಸೋತರು, ಅದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಆದರೆ ನಾನು ನೋಡಿದ ವ್ಯಕ್ತಿಗಳಲ್ಲಿ ಒಂಥರ ಸೋಲ್ನಲ್ಲೂ ನಗ್ತಾ ಇದ್ದ ಮನುಷ್ಯ ಅಂದರೆ ಬಹುಶಃ ಇವರೊಬ್ಬರೇ. ಅದು ಕೋಟಿಗಟ್ಟಲೆ ದುಡ್ಡು ಕಳ್ಕೊಂಡಾಗಲೂ ಕೂಡ ಯಾವಾಗಲೂ ಬಿಡಯ್ಯ ಇನ್ನೊಂದು ಸಿನಿಮಾದಲ್ಲಿ ಬರುತ್ತೆ ಆ ದುಡ್ಡು, ಇಷ್ಟು ನಿರ್ಲಿಪ್ತವಾಗಿ ಕೋಟಿಗಟ್ಟಲೆ ಹಣವನ್ನು ನಿರ್ಧಾರ ಮಾಡ್ತಾ ಇದ್ದಂಥವರು ದ್ವಾರಕೀಶ್. ಒಂದು ಕಾಲದಲ್ಲಿ ದ್ವಾರಕೀಶು ಒಂದು ಸಿನಿಮಾ ಒಂದು ಕಾರ್ಯಕ್ರಮ ಅಂತ ಮಾಡಿ ಯಾರನ್ನಾರು ಕರೆದ್ರೆ ಬರಲ್ಲ ಅಂತ ಹೇಳೋ ಧೈರ್ಯ ಅಮಿತಾಬ್ ಬಚ್ಚನಿಂದ ಹಿಡಿದು ಯಾರಿಗೂ ಇರಲಿಲ್ಲ. ಬಾಲಿವುಡ್ಡಿಂದ ಹಿಡಿದು ಎಲ್ಲರನ್ನೂ ಕರೆಯಬಲ್ಲ ತಾಕತ್ತಿರ್ತಾ ಇತ್ತು. ಅವರು ಪ್ರತಿ ವರ್ಷ ಅವ್ರ ಮನೆಯ ನ್ಯೂ ಇಯರ್ ಪಾರ್ಟಿ, ನಾನು ಮುಂದೆ ಎಪಿಸೋಡ್ಗಳಲ್ಲಿ ಹೇಳ್ತೀನಿ, ಅವರ ನ್ಯೂ ಇಯರ್ ಪಾರ್ಟಿಗಳು ಬಹಳ ಅದ್ಭುತ. ಆ ನ್ಯೂ ಇಯರ್ ಪಾರ್ಟಿಗಳಲ್ಲಿ ಇಡೀ ತಮಿಳು ಕನ್ನಡ ಚಿತ್ರರಂಗದವ್ರು ಮಾತ್ರ ಅಲ್ಲದೆ ಬಾಲಿವುಡ್ನವ್ರು ಸೇರ್ಕೊಳ್ಳೋರು. ಅದು ದ್ವಾರಕೀಶ್ಗಿದ್ದಂಥ ತಾಕತ್ತು. ನಾನು ಅಣ್ಣವರು ದ್ವಾರಕೀಶ್ ಬಗ್ಗೆ ಮನಸ್ಸಲ್ಲ ನಾನು ಪ್ರಶ್ನೆ ಕೇಳಿದಾಗ ಅವ್ರ ಉತ್ತರ ಹೇಳಿದರು, ಅದೇನು ಕನ್ನಡ ಚಿತ್ರರಂಗ ಬೆಳೆಸಿದ್ನಯ್ಯ, ವಾಮನಾವತಾರ ತ್ರಿವಿಕ್ರಮದ ಅವತಾರವನ್ನು ತಾಳ್ಬಿಟ್ಟ ಅವನು ಅಂತ ಹೇಳಿ ದ್ವಾರಕೀಶ್ ಅಕ್ಷರಶಃ ತ್ರಿವಿಕ್ರಮ ಅವತಾರವನ್ನು ತಾಳಿದ್ರು. ಮತ್ತು Vishnuvardhan ಗಂತೂ ಅವ್ರದ್ದು ಒಂದು ಸ್ವಲ್ಪ ದಿನ ಭಾಳ ಹತ್ತಿರ, ಸ್ವಲ್ಪ ದಿನ ದೂರ, ಈ ಥರದ್ದು ಸಂಬಂಧ. ಅವ್ರಿಗೆ ಒಂದು ಪದ ಹೇಳೋರು, ಅದು ನಂಗೆ ಹೇಳ್ಬೋದಾ ಇಲ್ವಾ ಅಂತ ಗೊತ್ತಿಲ್ಲ, ಜಿನ್ನಾಗಿ ಬೆಳೆಸಿದನಯ್ಯ ಅವನನ್ನು ನಾನು ಅಂತ ಹೇಳೋರು. ಸೊ ಅಷ್ಟು ಪ್ರೀತಿ Vishnuvardhan ಬಗ್ಗೆ. ದ್ವಾರಕೀಶ್ ಹಾಗೆ ನನಗೆ ಗೊತ್ತಿದ್ದಂಗೆ ಅವರು ಬಹುಶಃ ಕಟುವಾಗಿ ಟೀಕೆ ಮಾಡಿದ್ದು ನಾನು ಯಾರ ಬಗ್ಗೆನೂ ಕೇಳಿಲ್ಲ. ಅವರು ಹೇಳೋರು, Puneet ರಾಜ್ಕುಮಾರಿಗೆ ನಾನೇ ಹೆಸರಿಟ್ಟಿದ್ದು, ಮಯೂರ ಸಿನಿಮಾ ಆದಾಗ ನಾನು ಅಲ್ಲಿ ಹೋಗಿದ್ದೆ, ಇದು ವಿವಾದಾಸ್ಪದ ಆಗ್ಬೋದು, ಯಾರ್ಯಾರೋ ಅದನ್ನು ಕ್ಲೈಮ್ ಮಾಡ್ಕೊಳ್ತಾರೆ, ಆದರೆ ದ್ವಾರಕೀಶ್ ನನ್ನ ಹತ್ರ ಈ ಮಾತನ್ನು ಹೇಳಿದರು. ಹಾಗೆ ದ್ವಾರಕೀಶ್ ಅಂದರೆ ನಂಗೆ ನೆನಪಾಗುವುದು ಈ ಥರದ ನೂರಾರು ಘಟನೆಗಳು. ಬಹಳ ದಿಲ್ದಾರದಂಥ ಮನುಷ್ಯ. ಆಮೇಲೆ ನನಗೆ ನಾವು ಕೆಲವ್ರ ಜೊತೆಗೆ ಇಂಟರ್ವ್ಯೂ ಮಾಡೋದಾಗಲಿ ಅಥವಾ ಯಾವ್ದಾದ್ರು ಸಿನಿಮಾ ಹಿಂದಿನ ಕತೆ ಕೇಳೋದಾಗಲಿ ಕುತ್ಕೊಂಡಾಗ ಒಂದು ನಾವು ಕೇಳೋರಿಗೆ ಬೋರ್ ಆಗಬೇಕು, ಅಷ್ಟು ಹೇಳಿದ್ದನ್ನೇ ಹೇಳಿ ಹೇಳಿದ್ದನ್ನೇ ಹೇಳಿ ಹೇಳಿದ್ದನ್ನೇ ಹೇಳ್ತಿರ್ತಾರೆ. ಇಲ್ವಾ ಮ್ಯಾಚೇ ಆಗಲ್ಲ. ಅವ್ರು ಹೇಳಿದ ವರ್ಷಕ್ಕೂ ಸಿನಿಮಾ ಬಂದ ವರ್ಷಕ್ಕೂ ನಾವು ಆಮೇಲೆ ಒಂದು ಸಲ ಇತಿಹಾಸದ ಪುಸ್ತಕ ಇಟ್ಕೊಂಡು ಜೋಡಿಸ್ಕೋಬೇಕು ಅವ್ರ ನೆನಪುಗಳನ್ನು. ಆದರೆ ದ್ವಾರಕೀಶ್ ಹಂಗಲ್ಲ. ಅವ್ರು ಏನಾದರೂ ಒಂದು ಕತೆ ಹೇಳಿದ್ರೆ ಬಹಳ ನಿಖರವಾಗಿ ಮತ್ತು ಭಾಳ ರೋಚಕವಾಗಿ ಕಣ್ಣಿಗೆ ಕಟ್ಟೋಂಗೆ ಹೇಳೋರು. ಅವ್ರು ಹಿಂಗೆ ನಡೀತಾಯ ಅಂತ ಹೇಳಿದ್ರೆ ಅದು ನಮ್ಮ ಕಣ್ಮುಂದೆ ನಡೀತಾ ಇರೋದು. ಹೀಗೆ ದ್ವಾರಕೀಶ್ ನನ್ನ ಹತ್ರ ಹೇಳಿದ ಅನೇಕ ಕತೆಗಳಿದೆ, ಅನೇಕ ಘಟನೆಗಳಿದೆ. 4-5 ಸಂದರ್ಶನ ಕೂಡ ಮಾಡಿದ್ದೀನಿ. ಆಮೇಲೆ ಆ ಸಂದರ್ಶನ ಸಾಮಾನ್ಯಕ್ಕೆ ಅವರು ಒಂದು ಸಲ ತೋರಿಸು ಅಂತ ಹೇಳೋರು. ಸಂದರ್ಶನ ನೋಡಿದ್ಮೇಲೆ ಅವರು ಹೆಡ್ಡಿಂಗನ್ನು ಅವ್ರು ಕೊಡೋರು, ಬಹಳ ಒಳ್ಳೆ ಅದ್ಭುತವಾದ ಹೆಡ್ಡಿಂಗ್ಗಳನ್ನು ಕೊಡೋರು. ಒಟ್ಟಿನಲ್ಲಿ ಅವರಿಗೆ ಪ್ರೇಕ್ಷಕರಿಗೆ ಏನು ಬೇಕು ಅನ್ನೋದು ಅವ್ರಿಗೆ ಗೊತ್ತಿತ್ತು. ಇಂತಹ ದ್ವಾರಕೀಶ್ ಬಗ್ಗೆ ನಾವು ಒಂದು ಯಾನವನ್ನು ಶುರು ಮಾಡೋಣ. 1942ರ ಆಗಸ್ಟ್ 19 ದ್ವಾರಕೀಶ್ ಹುಟ್ಟಿದ್ದು. ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಹುಟ್ಟಿದನಯ್ಯ ನಾನು ಅಂತ ಅವ್ರು ಯಾವಾಗಲೂ ಹೇಳೋರು. ಕ್ವಿಟ್ ಇಂಡಿಯಾ ಚಳುವಳಿ ಭಾಳ ತೀವ್ರವಾಗಿ ನಡೀತಿದ್ದ ಕಾಲದಲ್ಲಿ ಅವ್ರು ಹುಟ್ಟಿದವರು. ಅವ್ರ ತಂದೆ ಬಂಗ್ಲೆ ಶ್ಯಾಮರಾಯರು ಪೊಲೀಸ್ ಇಲಾಖೆಯಲ್ಲಿದ್ದರು. ಅವರ ಜಯಮ್ಮ ಅವರ ತಾಯಿ. 4 ಜನ ಅಣ್ಣಂದರು, 3 ಜನ ಅಕ್ಕ ತಂಗಿಯರು. ಒಂಥರ ಬಹಳ ತುಂಬು ಕುಟುಂಬ ಅವರದ್ದು. ಮತ್ತು ಆ ಕಾಲಕ್ಕೆ ಬಹಳ ಬಂಗ್ಲೆ ಶ್ಯಾಮರಾಯರು ಅಂದರೆ ಭಾಳ ಪ್ರತಿಷ್ಠಿತ ಕುಟುಂಬ. ಆಮೇಲೆ ಪ್ರತಿದಿನ ಅವ್ರ ಮನೆಯಲ್ಲಿ ಕುಮಾರವ್ಯಾಸ ಭಾರತದ ವಾಚನ ಮಾಡೋರು. ಕುಮಾರವ್ಯಾಸ ಭಾರತದ ಅದೆಷ್ಟೋ ಪ್ರಸಂಗಗಳನ್ನು ಬಹಳ ಅದ್ಭುತವಾಗಿ ದ್ವಾರಕೀಶ್ ಹೇಳೋರು. ಅವರಿಗೆ ಕುಮಾರವ್ಯಾಸನ ಬಗ್ಗೆ ಒಂದು ಸಿನಿಮಾ ಮಾಡಬೇಕು ಅನ್ನೋದು ಬಹಳ ದೊಡ್ಡ ಕನಸಿತ್ತು. ನಾನು ಒಂದು ಬೇಸಿಕ್ ಸ್ಕ್ರಿಪ್ಟ್ ಕೂಡ ಅವ್ರಿಗೆ ಒಂದು ಸಲ ಮಾಡಿಕೊಟ್ಟಿದ್ದೆ ಕುಮಾರವ್ಯಾಸನ ಬಗ್ಗೆ. ಸೊ ಕುಮಾರವ್ಯಾಸನ ಜೀವನ ಇಟ್ಕೊಂಡು ಕುಮಾರವ್ಯಾಸ ಭಾರತದ ಕೆಲವು ಪ್ರಸಂಗಗಳನ್ನು ಜೋಡಿಸ್ಕೊಂಡೊಂದು ಸಿನಿಮಾ ಮಾಡೋಣ ಅಂತ ಅವ್ರಿಗೆ ಬಹಳ ಪ್ರಿಯವಾದ ಕೆಲವು ಪ್ರಸಂಗಗಳಿತ್ತು. ಅದು ಮಹಾಭಾರತ ಯುದ್ಧ ನಡೆಯುವಾಗ ಕುದುರೆಗಳಿಗೆ ಬಹಳ ಬಾಯಾರಿಕೆ ಆಗತ್ತೆ ಅಂಥೇಳಿ ಅರ್ಜುನ ಯುದ್ಧರಂಗದಲ್ಲೇ ಒಂದು ಬಾಣವನ್ನು ಹೊಡೆದು ಕೊಳವನ್ನು ನಿರ್ಮಿಸ್ತಾನೆ. ಆವಾಗ ಆ ಕುದುರೆಗಳು ಆ ಕೊಳದಲ್ಲಿ ನೀರು ಕುಡಿತಾವಂತೆ ಅಂತೇಳಿ ಕಲ್ಪನೆನೇ ಬಹಳ ಅದ್ಭುತವಾಗಿದೆ ಅಂತ ದ್ವಾರಕೀಶ್ ಹೇಳೋರು. ಬಹುಶಃ ಅವ್ರು ಕುಮಾರವ್ಯಾಸ ಮಾಡಿದ್ರೆ ಇಂತಹ ಅನೇಕ ಅದ್ಭುತ ಕಲ್ಪನೆಗಳು ಬರ್ತಾ ಇತ್ತ ಏನೋ. ಅವರ ತಾಯಿಯ ಅಣ್ಣ ಹುಣಸೂರು ಕೃಷ್ಣಮೂರ್ತಿಗಳು. ಬಹುಶಃ ಇದರಿಂದ ಅವ್ರಿಗೆ ಚಿತ್ರರಂಗದ ನಂಟು ಬಂತು. ಸಾಹಿತ್ಯ ಮತ್ತು ಸಿನಿಮಾದ ನಂಟು ಅವ್ರಿಗೆ ಹುಟ್ಟಿನಿಂದಲೇ ಬಂದಿದ್ದಂಥ. ಶಾರದಾ ವಿಲಾಸ್ ಮಿಡ್ಲ್ ಸ್ಕೂಲು, ಆಮೇಲೆ Banamayya high school, Sharada Vilas PU ಕಾಲೇಜಲ್ಲಿ ಅವರು ಓದ್ತಾ ಇರುವಾಗ ಅವ್ರ ಜೀವನದಲ್ಲಿ ಬಹಳ ಈ ನಾಟಕಕ್ಕೆ ಬಹಳ ಅವರಿಗೆ ಬೆಂಬಲ ಸಿಕ್ಕಿದಂತಹ ಸಂದರ್ಭ ಅದು. ಅಳಿಯದೇವರು ಅಂತ ಒಂದು ನಾಟಕ, ಅದು ಆ ನಾಟಕಕ್ಕೆ ಇವರು ಬಹಳ ಪ್ರಸಿದ್ಧರು. ದ್ವಾರಕೀಶ್ ಇದ್ದರೆ ಅಳಿಯ ದೇವರು ಅಂತ ಹೇಳಿ ದೊಡ್ಡ ಚಪ್ಪಾಳೆ ಎಲ್ಲ ಬೀಳೋದು. ದ್ವಾರಕೀಶ್ ಯಾವಾಗಲೂ ಒಂದು ಮಾತು ಹೇಳೋರು, ನಂಗೆ ಎಲ್ಲ ಇಷ್ಟ ಅದು ಏನೋ ಮ್ಯಾಥಮೆಟಿಕ್ಸ್ ಒಂದು ತಲೆಗೆ ಹೋಗ್ತಾ ಇರಲಿಲ್ಲ. ತಿರುನಾರಾಯಣ ಅಯ್ಯಂಗಾರ್ ಅಂತ ಒಬ್ಬರು ಇವ್ರಿಗೆ ಮ್ಯಾಥಮೆಟಿಕ್ಸ್ ಟೀಚರು. ಅವರು ಹಿಂದಿನ ಕಾಲದಲ್ಲೆಲ್ಲ ಮೇಷ್ಟ್ರುಗಳು ಹಾಗೆ ಬೆತ್ತ ಹಿಡ್ಕೊಂಡು ಎಲ್ಲರನ್ನೂ ಹೆದರ್ಸೋರು. ಹಾಗೆ ಬೆತ್ತ ಹಿಡ್ಕೊಂಡು ಬರೋರು. ಲೆಕ್ಕ ಒಂಚೂರು ತಪ್ಪಿದ್ರೂ ಏಟು ಭರ್ಜರಿ ಬೀಳೋಂಥದ್ದು. ಸೊ ಒಂದು ಸಲ ದ್ವಾರಕೀಶಿಗೆ ಬಂತು ಗ್ರಾಚಾರ. ಬೆತ್ತ ಜಳಪಿಸ್ತಾ ತಿರುನಾರಾಯಣ ಅಯ್ಯಂಗಾರು ಬರ್ತಾ ಇದ್ದಾರೆ. ದ್ವಾರಕೀಶ್ ತಪ್ಪಿಸ್ಕೊಳ್ಳೋದು ಹೆಂಗೆ ಅಂತ PUC ಓದ್ತಿರೋ ದ್ವಾರಕೀಶ್ ತಪ್ಪಿಸ್ಕೊಳ್ಳೋದು ಹೆಂಗೆ ಅಂತ ಯೋಚನೆ ಮಾಡಿ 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 ಈ ಕಣ್ಣನ್ನು ಫಿಟ್ಸ್ ಬಂದ ಹಾಗೆ ತೇಲುಗಣ್ಣು ಮಾಡಿಕೊಂಡು ಬಿದ್ದುಬಿಟ್ರು. ದ್ವಾರಕೀಶ್ ಮಾತೇ ಇದು, ನಂದಲ್ಲ. ಎಲ್ಲರೂ ಕೂಡ ಮೇಷ್ಟ್ರು ಬಂದರೆ ಗಡಗಡ ನಡುಗ್ತಾ ಇದ್ರಿ, ಫಿಟ್ಸ್ ಬಂದು ಈ ಹುಡುಗ ಬಿದ್ದಿದ್ದು ನೋಡಿ ಮೇಷ್ಟ್ರು ನಡ್ಗಕ್ಕೆ ಶುರು ಮಾಡಿದ್ರಂತೆ. ನೋಡ್ಬಿಟ್ಟು ಸೀದಾ ಹೆಡ್ ಮಾಸ್ಟರ್ ಹತ್ರ ಓಡೋದ್ರು, ಹಿಂಗೆ ಹುಡುಗ ಬಿದ್ದುಬಿಟ್ಟಿದ್ದಾನೆ ಅಂಥೇಳಿ. ಅವರು ಡಾಕ್ಟ್ರನ್ನ ಕರ್ಕೊಂಡು ಬಂದು ಡಾಕ್ಟ್ರ್ ಪರೀಕ್ಷೆ ಮಾಡಿದ್ರೆ ಏನೂ ಇಲ್ಲ, ಇಲ್ಲ ಸರಿ ಹೋಗಿದ್ದಾನೆ ಹುಡುಗ ಅಂತಂದರು. ಸೊ ದ್ವಾರಕೀಶ್ ಯಾವಾಗಲೂ ಹೇಳೋರು, ಅವತ್ತು ಸಿನಿಮಾ ಶುರುವಾಗಿದ್ದು ಅಲ್ಲಿಂದ ಕಡೆಯ, ನಾನು ಆ್ಯಕ್ಟಿಂಗನ್ನು ಶುರು ಮಾಡಿದ್ದು ಅಲ್ಲಿಂದ ಅಂಥೇಳಿ. ಅವರು ದೊಡ್ಡಣ್ಣ ಮಧುಸೂದನ್ ರಾವ್ ಅಂಥೇಳಿ 7,000 ರೂಪಾಯಿ ಬಂಡವಾಳದಿಂದ ಅವರು ಶುರು ಮಾಡಿದ ಮಧು ಟೈರ್ಸು ಇವತ್ತು ರಾಜ್ಯದ ಬಹಳ ದೊಡ್ಡ ಸಂಸ್ಥೆಯಾಗಿ ಬೆಳೆದಿರ್ತಕ್ಕಂತಹದ್ದು. ದೊಡ್ಡಣ್ಣಂಗೆ ಇದು ಏನು ಈ ತಮ್ಮ ಎಲ್ಲೆಲ್ಲೋ ಕೈ ತಪ್ಪಿ ಹೋಗ್ತಾ ಇದ್ದಾನೆ ಅಂತ ಒಂದು ಭಯ, ಅವನೊಂದು ದಾರಿಗೆ ತರಬೇಕು ಅಂತ ಹೇಳಿ. ಇವರು PUCನಲ್ಲಿ ಫೇಲ್ ಆಗಿಬಿಟ್ರು, ಶಾರದಾ ವಿಲಾಸ್ ಕಾಲೇಜ್ PUCನಲ್ಲಿ. ಆಮೇಲೆ ಅವಾಗ ಒಂದು ಅವಕಾಶ ಇತ್ತು, PUC ಮಾಡಿಕೊಂಡು ನೆಕ್ಸ್ಟು ಡಿಪ್ಲೊಮಾ ಮಾಡ್ಕೊಂಬಿಡು ಅಂತ ಹೇಳಿದ್ರು. ಅಲ್ಲಿ CPTC polytechnic ಅಂತ ಹೇಳಿ ಇತ್ತು. CPC ಪಾಲಿಟೆಕ್ನಿಕ್ಕಿಗೆ ಇವ್ರಿಗೆ ನಂಬರ್ ಬಂದಿರಬೇಕಲ್ಲ, ಫೇಲ್ ಆದವರು ಇವರು. ಒಂದು ಉಪಾಯ ಮಾಡಿದ್ರು. ಆವಾಗ ಎರಡು ಥರ ಸೀಟ್ ಇತ್ತು, ಈಗಲೂ ಇದೆ ಆ ಥರ ಸೀಟು, ಕ್ಯಾಪಿಟೇಷನ್ ಸೀಟುಗಳು ಅಂತ ಇರುತ್ತೆ, ಒಂದು ಮೆರಿಟ್ ಸೀಟ್ಗಳು, ಕ್ಯಾಪಿಟೇಷನ್ ಸೀಟುಗಳು ಅಂತ ಹೇಳಿ. ಆ CPC ಪಾಲಿಟೆಕ್ನಿಕಲ್ಲಿ ರೌಂಡ್ ಹಾಕ್ಕೊಂಡು ಯಾರನ್ನು ಕೇಳಿದ್ರೆ ಎಲ್ಲಿ ಸೀಟ್ ಸಿಗುತ್ತೆ ಎನ್ನುವಾಗ ಅಣ್ಣಾರಾವ್ ಗಣಮುಖಿ ಅಂತ ಹೇಳಿ ಒಬ್ಬರು ಎಜುಕೇಷನ್ ಮಿನಿಸ್ಟ್ರು ಮೈಸೂರಲ್ಲಿದ್ದರು. ಅವರು ಸೈನ್ ಮಾಡಿಕೊಟ್ರೆ ಸೀಟ್ ಸಿಗುತ್ತೆ ಅಂತ ಅವ್ರಿಗೆ ಯಾರೋ ಪಾಲಿಟೆಕ್ನಿಕಲ್ಲಿ ಹೇಳ್ಬಿಟ್ರು. ದಿನ ಬೆಳಗ್ಗೆ 10 ಗಂಟೆಗೆ ಗಣಮುಖಿಯವರ ಮನೆ ಮುಂದೆ ದ್ವಾರಕೀಶ್ ಹಾಜರು. ಅವ್ರು ಎಲ್ಲಾದರೂ ಕಾರು ಹೊರಗೆ ತೆಗಿಬೇಕು, ಇವರಲ್ಲಿ ಎದುರುಗಡೆ ನಿಂತ್ಕೊಳ್ಳೋರು. ಒಂದು 10 ದಿನ ಆಯಿತು, 15 ದಿನ ಆಯಿತು. ಅಣ್ಣರಾವ್ ಗಣಮುಖಿಯವರೇ ಅವರು ಇವ್ರನ್ನ ಕಾರ್ಯದರ್ಶನ ಕರೆದ್ರೆ, ಅದು ಯಾರ ಹುಡುಗ ಒಂದು ದಿವಸ ಬರ್ತಾನಲ್ಲ, ಏನಾಗಬೇಕಂತ ಕರ್ಕೊಂಬ ಅವನಲ್ಲ ಅಂತ ಕೇಳಿದ್ರು. ಬಂದ್ಬಿಟ್ಟು ಹೀಗೆ ಪಾಲಿಟೆಕ್ನಿಕ್ ಸೇರ್ಕೋಬೇಕು ಅಂತಂದರೆ ಆಯ್ತಯ್ಯ ಅಂತೇಳಿ ಸೈನ್ ಮಾಡಿಕೊಟ್ರು. ಹೀಗೆ ದ್ವಾರಕೀಶ್ ಅವರು ಬುದ್ಧಿವಂತಿಕೆಯಿಂದ ಪಾಲಿಟೆಕ್ನಿಕ್ ಸೀಟ್ಸನ್ನು ಸಂಪಾದನೆ ಮಾಡಿದ್ರು. ಅಲ್ಲಿ ಪ್ರಿನ್ಸಿಪಾಲ್ ಮುನಿಯಪ್ಪ ಅಂತ ಇದ್ದರು. ಮುನಿಯಪ್ಪ ಅವರು ಇವರಿಗೆ ನಾಟಕದಲ್ಲಿ ಬಹಳ, ಅವ್ರಿಗೂ ಮುನಿಯಪ್ಪಂಗೂ ಆಸಕ್ತಿ ಇದ್ದಿದ್ದರಿಂದ ಇವರು ನಾಟಕದಲ್ಲಿ ಬಹಳ ಪ್ರೋತ್ಸಾಹ ಕೊಟ್ಟರು. ಪಾಲಿಟೆಕ್ನಿಕಲ್ಲೂ ನಾಟಕ ಗಿಟ್ಕ ಮಾಡಿಕೊಂಡು ಒಳ್ಳೆಯ ನಂಬರು ತೆಗೆದ್ರು. ಪಾಲಿಟೆಕ್ನಿಕಲ್ಲಿ ಡಿಪ್ಲೊಮಾ ಮುಗಿಸ್ಕೊಟ್ರು. ಡಿಪ್ಲೊಮಾ ಮುಗಿಸಿದ್ಮೇಲೆ ಅವ್ರ ಅಣ್ಣ ಅಂದರು, ಇನ್ನು ಓದೋದು ಬೇಡ ಇವನು, ಸಾಕು ಇವನು, ಒಂದು ಆಟೋಮೊಬೈಲ್ ಸ್ಪೇರ್ ಪಾರ್ಟ್ ಅಂಗಡಿ ಹಾಕಿಕೊಟ್ಬಿಡ್ತೀನಿ, ಅಂಗಡಿನಲ್ಲಿ ಕೂತ್ಕೊಂಡಿರಲಿ. ಸರಿ, ಅಂಗಡಿನಲ್ಲಿ ಕೂತಿರೋರು. ಸೊ ಒಂದಿನ ಹೀಗೆ ಅಂಗಡಿನಲ್ಲಿ ಹಿಂಗೆ ಕಾಲ ನಡೀತಾ ಇರಬೇಕಾದ್ರೆ ಸಿ.ವಿ. ಶಿವಶಂಕರರು ಇವರನ್ನು ಇಲ್ಲ ಹುಣಸೂರು ಕೃಷ್ಣಮೂರ್ತಿ ಕರ್ಕೊಂಬರಕ್ಕೆ ಹೇಳಿದ್ದಾರೆ ಅಂತ ಬಂದರು. ಕರ್ಕೊಂಬರಕ್ಕೆ ಹೇಳಿದ್ದಾರೆ ಅಂತ ಬಂದರೆ ಒಂದು ನಾಟಕ ಮೈಸೂರಿನಲ್ಲೇ ನೀನು ಪಾತ್ರ ಮಾಡಬೇಕಂತೆ ಅಂತ. ಸರಿ, ಇವರು ಅಂಗಡಿ ಬಾಗಿಲಾಕೊಂಡು ಹೋದರು. 3-4 ದಿನ ರಿಹರ್ಸಲ್ಲು, ಆಮೇಲೆ ನಾಟಕದ ಮೈಸೂರು ಟೌನ್ ಹಾಲಲ್ಲಿ ನಾಟಕದ ಪ್ರದರ್ಶನ. ಇವರು ಅಂಗಡಿ 4 ದಿನ ಬಾಗಿಲು. ಆಮೇಲೆ ಒಂದು 2-3 ಅರ್ಜೆಂಟು ಮೆಟೀರಿಯಲ್ ಬೇಕಾಗಿತ್ತು ಅಂತ construction automobile spare part company ಆಗಿರೋದ್ರಿಂದ ಕನ್ಸ್ಟ್ರಕ್ಷನ್ ಕಂಪ್ನಿಯವರು ಕೆಲವರಿಗೆ ಅಗತ್ಯ ಇತ್ತು. ಅಣ್ಣನ ಸ್ನೇಹಿತರು ಅವರು ಹೋಗಿ ಅಣ್ಣನ ಹತ್ರ ಕಂಪ್ಲೇಂಟ್ ಹೇಳಿದ್ರು, ಏನು ನಿಮ್ಮ ತಮ್ಮ ಅಂಗಡಿ ಬಾಗಿಲೇ ತೆಗಿಯಲ್ಲ, ನಾವು ನಿಮ್ಮನ್ನು ನಂಬ್ಕೊಂಡು ನಾವು ಬಿಸ್ನೆಸ್ ಮಾಡೋದು ಹೆಂಗೆ ಅಂತ. ಅಣ್ಣಂಗೆ ಗೊತ್ತಾಗಿದ್ದೆ ಅವಾಗ. ಬಂದ್ಬಿಟ್ಟು ಮನೆಗೆ ಬಂದು ಗಲಾಟೆ ಮಾಡಿದ್ರು. ಗಲಾಟೆ ಮಾಡಿಬಿಟ್ಟು ಒಂದಡೆಯ ಒಂದು ಸಿನಿಮಾ ಆರಿಸ್ಕೊ, ಇಲ್ಲ ಹಂಗೆ ವ್ಯಾಪಾರ ಆರಿಸ್ಕೊ, ಎರಡೂ ಮಾಡೋಕ್ಕಾಗಲ್ಲ ನೀನು ಅಂದರು. ಸರಿ, ದ್ವಾರಕೀಶು ಅಷ್ಟೊತ್ತಿಗಾಗಲೇ ಬಹಳ ನಿರ್ಧಾರ ಮಾಡಿದರು, ಇಲ್ಲ ನಾನು ಸಿನಿಮಾನೇ ಆರಿಸ್ಕೊಳ್ತೇನೆ ಅಂತ. ಸರಿ, ಅಣ್ಣ ಅವ್ರನ್ನ ಕರೆದ್ಬಿಟ್ಟು ಅವ್ರ ಅತ್ತಿಗೆಗೆ ಹೇಳ್ಬಿಟ್ಟು ಹಬ್ಬದ ಅಡುಗೆ ಮಾಡಿಸ್ಬಿಟ್ಟು, ನೋಡಯ್ಯ ಇಷ್ಟು ದಿನ ನೀನು ಅಂಗಡಿ ನಡೆಸಿದೀಯ, 2130 ರೂಪಾಯಿ 40 ಪೈಸೆ ಬಂದಿದೆ ಅದರ ಸಂಪಾದನೆ, ಅಷ್ಟು ನಿಂಗೆ ಕೊಟ್ಬಿಡ್ತೀನಿ, ನೀನು ನಿನಗೂ ನನಗೂ ಸಂಬಂಧ ಮುಗಿದು ಆಯ್ತು, ಇನ್ನು ಯಾವ ಕಾರಣಕ್ಕೂ ಬರಬೇಡ, ಅದು ಏನು ಸಿನಿಮಾ ಮಾಡ್ತೀಯೋ ಮಾಡ್ಕೊಂಡು ಜೀವನ ಮಾಡು. ಸರಿ, ದ್ವಾರಕೀಶು ಅಷ್ಟೊತ್ತಿಗಾಗಲೇ ಅಂತಿಮ ನಿರ್ಧಾರ ತೊಗೊಂಡಿದ್ರು, ಸಿನಿಮಾ ಮಾಡೇ ಬದುಕೋದು ಅಂತೇಳಿ. ಬೆಂಗಳೂರು ಬಸ್ ಹತ್ಬಿಟ್ಟು ಹುಣಸೂರು ಕೃಷ್ಣಮೂರ್ತಿಯವರು ಅವಾಗ ಬೆಂಗಳೂರಿನಲ್ಲಿ ಒಂದು ಬಿಡದಿ ಮನೆ ಮಾಡಿದರು. ಸೀದಾ ಹುಣಸೂರು ಕೃಷ್ಣಮೂರ್ತಿ ಮನೆಗೆ ಬಂದರು. ಬರೋದಕ್ಕೆ ಮುಂಚೆ ಅವನು ಯಾವನೋ ಈ bus stand, Majestic bus stand ಹತ್ರ ಗಿಣಿಶಾಸ್ತ್ರ ಹೇಳೋರು ಅವಾಗಲೂ ಕೂತಿರೋರು. ಸೀದಾ ದ್ವಾರಕೀಶ್ ಹೋಗಿ ಕೇಳಿದ್ರು ಅವ್ನು ಗಿಣಿಶಾಸ್ತ್ರದವನ ಹತ್ರ, ಏನದು ನಾನು ಸಿನಿಮಾ ಮಾಡಬೇಕು ಅಂತಿದ್ದೀನಿ, ನನಗೆ ಭವಿಷ್ಯ ಇದೆಯೋ ಇಲ್ವೋ ಹೇಳಿ ಅಂತ. ಅವನು ಗಿಣಿಶಾಸ್ತ್ರದವನು, ಇವರ ಅದೃಷ್ಟ ಆ ಗಿಣಿ ಬಂದ್ಬಿಟ್ಟು ತೆಗೆದು ಕಾರ್ಡ್ ಹೆಂಗಿತ್ತು ಅಂತಂದರೆ, ನೀವು ಸಿನಿಮಾ ರಂಗದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗ್ತೀರಾ ಅಂತೇಳಿ. ದ್ವಾರಕೀಶಿಗೆ ಅಷ್ಟೇ ಬೇಕಾಗಿದ್ದು. ಆ ದ್ವಾರಕೀಶ್ ಒಂದು ಮಾತು ಇದನ್ನು ಈ ಘಟನೆ ಹೇಳ್ಬಿಟ್ಟು ಹೇಳೋರು, ಅದು ಯಾವ ಕಾರ್ಡ್ ತೋರಿಸಿದ್ರು ನಾನು ಸಿನಿಮಾಕ್ಕೆ ಬರ್ತಾ ಇದ್ದೆ, ಆದರೆ ಏನಂದರೂ ಉನ್ನತ ಸ್ಥಾನಕ್ಕೆ ಹೋಗ್ತೀಯ ಅಲ್ಲಿ ಕಾರ್ಡ್ ತೋರಿಸಿದ್ರು ಅಂದ್ರೆ ಖುಷಿ ಆಯ್ತು ಅಷ್ಟೇ ಆ ಟೈಮ್ನಲ್ಲಿ ಅಂತೇಳಿ. ಈಗ ಸೀದಾ ಹುಣಸೂರು ಕೃಷ್ಣಮೂರ್ತಿ ಮನೆಗೆ ಬಂದರು. ಸೊ ಯಾವ ಸಿನಿಮಾ ಮಾಡಿದ್ರು, ಅವರ ಜೀವನ ಹೆಂಗೆ ಮುಂದುವರೀತು ಅನ್ನೋದು ಮುಂದಿನ ಎಪಿಸೋಡಲ್ಲಿ ನೋಡೋಣ.